Hi, hello guys, welcome to my channel. ಎಲ್ಲರಿಗೂ ಮೊದಲನೇದಾಗಿ 79ನೆಯ ಸ್ವಾತಂತ್ರ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಹೇಳುತ್ತಾ ಈ ವಿಡಿಯೋ ಒಳಗಡೆ ಹೋಗೋಣ ಬನ್ನಿ. ಓ, ಸ್ಟಾರ್ಟಿಂಗಲ್ಲೇ ಇಷ್ಟೊಂದು ಸೈಕಲ್ಗಳು, ಫ್ಲಾಗ್ಗಳು ಸಾಲು ಸಾಲಾಗಿ ಇದ್ದಾವೆ ಆ್ಯಂಡ್ ಬೈಕ್ಗಳು ಕೂಡ ಇದ್ದಾವೆ. ಹಾಯ್ ಸ್ಕೂಟಿ, ಹಾಯ್ ಬೈಕ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಹಾಯ್ ಹಾಯ್ ಅಂತ ನಾವು ತುಂಬ ವೇಗವಾಗಿ ಸಾಗ್ತಾ ಇದ್ದೀವಿ. ಅದು ಎಲ್ಲಿಗೆ ಅಂದರೆ ನಮ್ಮ ಏರಿಯಾದ ಫೇಮಸ್ ಗ್ರೌಂಡ್, ಅದೇ ಹೊಯ್ಸಳ ಗ್ರೌಂಡ್. ಇಲ್ಲಿ ಪ್ರತಿ ವರ್ಷ ಏನೇನು ಹೇಗೆ ಹೇಗೆ ಇರುತ್ತದೆ ಎಂದು ನಿಮಗೆಲ್ಲ ಇವತ್ತು ತೋರಿಸುತ್ತೇನೆ.
ಮತ್ತೊಂದು ವಾದ್ಯಗೋಷ್ಠಿ ತಂಡ.
ನೋಡೋಣ ಬನ್ನಿ.
ಫಿಲೋಮಿನಾ ಪ್ರೌಢಶಾಲೆ ದೊಡ್ಡಕೆರೆ ತಂಡದ ನಾಯಕ.
ನಾನು ಈ ವಿಡಿಯೋನ ಆವಾಗಲೇ ಮಾಡಿದ್ದೆ, ಬಟ್ ಅಪ್ಲೋಡ್ ಮಾಡೋದು ಲೇಟ್ ಆಯಿತು, ಸಾರಿ. ಓಕೆ ಅಂತ ಅಲ್ಲಿ ನೋಡಿ, ನನ್ನ ಸೈಕಲ್ ಬಿದ್ದಿದೆ, ಅದನ್ನು ಕೂಡ ಅಲ್ಲೇ ಬಿಸಾಕಿ ಇವಾಗ ಎಂಟ್ರಿ ಕೊಡ್ತಾ ಇದ್ವಿ. ನೋಡಿ, ಎಂಟ್ರಿ ಈ ಥರ ಇದೆ. ತುಂಬ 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 ಜನಸಾಗರ ಅಂತೂ. ನಾವು ಎಂಟ್ರಿ ಕೊಟ್ಟು ಒಳಗಡೆ ಬಂದು ಬಿಟ್ಟೆವು. ಒಳಗಡೆ ಹಿಂಗಿದೆ ಪೊಲೀಸ್ ಕಾವಲು. ತುಂಬ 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 ಸ್ಕೂಲ್ಗಳು, ತುಂಬ ಸಾರ್ವಜನಿಕರು, ಮಕ್ಕಳು, ಅವರು ಇವರು ಎಲ್ಲರೂ ಇದ್ದರು. ನಾವು ಕೂಡ ಅವರಲ್ಲಿ ಒಬ್ಬರಾಗಿ ಬಂದಿದ್ದೇವೆ. ಇಲ್ಲಿ ಪ್ರತಿ ವರ್ಷ ಎಲ್ಲ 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 ಅಕ್ಕಪಕ್ಕ ಸ್ಕೂಲ್ಗಳು ಇಲ್ಲಿಗೆ ಬಂದು ಅವರು ಪ್ರಾಕ್ಟೀಸ್ ಮಾಡಿದ್ದನ್ನು ಇಲ್ಲಿ ಮಾಡುತ್ತಾರೆ. I mean, ಅಲ್ಲಿಯ ಎಕ್ಸಸೈಸು, ವ್ಯಾಯಾಮ, ಅದು ಇದು ಅದೇನೇನೋ ಮಾಡ್ತಾರಲ್ಲಪ್ಪ ಮಾರ್ಚ್ ಪಾಸ್ಟು. ನಾವು ಕೂಡ ಸ್ಕೂಲ್ ಡೇಸಲ್ಲಿ ಅದನ್ನೇ ಇಲ್ಲಿಗೆ ಬಂದು ಮಾಡ್ತಾಯಿದ್ವಿ. ನಾವಿವಾಗ ಟಾಪಲ್ಲಿ ಬಂದಿದ್ವಿ. ಅಷ್ಟೊಂದು ಟಾಪ್ ಇಲ್ಲ, ಅಲ್ಲಿರೋವಂಥ ಟಾಪಿಗೆ ಬಂದು ನಿಮಗೆಲ್ಲ ತೋರಿಸ್ತಾ ಇದ್ವಿ. ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಇದೆಲ್ಲ ಇದಲ್ಲ, ಅಲ್ಲಿ ಅದೇ ನಮ್ಮ ಸ್ಕೂಲ್ ಮಕ್ಕಳು. ಇನ್ನು ಮಿಕ್ಕವರೆಲ್ಲ ಬೇರೆ ಬೇರೆ ಸ್ಕೂಲಿಂದ ಬಂದಿದ್ದರು. ನಾನು ಕೂಡ ನೋಡಿ ತುಂಬ ಖುಷಿ ಆಯಿತು. ನನಗೂ ಕೂಡ ಹಳೆಯ ನೆನಪುಗಳು ಬಂದವು.
ನಾವು ಕೂಡ ಆವಾಗ ಸ್ಕೂಲ್ ಡೇಸಲ್ಲಿ ಹಿಂಗೆ ಇದ್ದೆವು.
ಗೌರವದ ಶಿಕ್ಷಣ ಇದೀಗ
ಇವರು ಕೂಡ ಹಿಂಗೆ ಹಿಂಗೆ ಮಾಡ್ತಾ ಇದ್ದಾರೆ ಮಾಡಲು.
ನಮ್ಮ ಬಾಗಲೂರು ಶಾಲೆಯ
ಅಂಡ್ ಇಲ್ಲಿ ಕೂಡ ಆಂಬುಲೆನ್ಸು, ಪೊಲೀಸ್ ಗಾಡಿ, ಹಾಸ್ಪಿಟಲ್ ಗಾಡಿ, ಅದು ಇದು ಎಲ್ಲ ಗಾಡಿಗಳು ಬಂದಿದ್ವು. ಆಮೇಲೆ ಫ್ರೀ ಡ್ರಿಂಕಿಂಗ್ ವಾಟರ್ ಇತ್ತು. ಅಲ್ಲಿಂದ ಹಿಂಗೆ ಹೋಗ್ತಾ ನಾವಿವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಹೇಳಿ? ಇಲ್ಲಿ ವಾಶ್ರೂಮ್ ಇದೆ ಆ್ಯಂಡ್ ತುಂಬ ಮೇಲಕ್ಕೆ ಹೋಗುವ ಒಂದು ಜಾಗ ಇದೆ. ಆ್ಯಂಡ್ ಇಲ್ಲಿ ಅದು ಲೇಡೀಸ್ ಟಾಯ್ಲೆಟ್, ಇದು ಜೆಂಟ್ಸ್ ಟಾಯ್ಲೆಟ್. ಅವೆಲ್ಲ ಬೇಡ ಬೇಡ ಬಿಡಿ, ನನ್ನ ನಾಚಿಕೆ ಆಗುತ್ತೆ. ಆ್ಯಂಡ್ ಇದು ಔಟ್ಸೈಡಿಂದ ಇದು ಹಿಂಗೆ ಕಾಣಿಸುತ್ತದೆ. ಆ್ಯಂಡ್ ಆ ಸೈಡಿಂದ ನಾವು ಹಿಂಗೆ ಮೆಟ್ಟಿಲನ್ನು ಹತ್ತಿಕೊಂಡು ಹಿಂಗೆ ಹೋದರೆ ಇಲ್ಲಿ ಒಂದು ಟಾಪ್ ವ್ಯೂವಿಂಗ್ ಸ್ಪಾಟ್ ಸಿಗುತ್ತದೆ. ಇಲ್ಲಿಂದ ನೋಡಿದರೆ ತುಂಬಾ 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 ಚೆನ್ನಾಗಿ ಕಾಣುತ್ತದೆ ಹೊಯ್ಸಳ ಕ್ರೀಡಾಂಗಣ. Yes, this is Hoysala ground. ಹಿಂಗೆ ಹೋದರೆ ಇಡೀ ಇಡೀ ಗ್ರೌಂಡ್ ಎಲ್ಲ ನಮಗೆ ಕಾಣಿಸುತ್ತದೆ. ತುಂಬಾ ಬ್ಯೂಟಿಫುಲ್ ಬ್ಯೂಟಿಫುಲ್ ಅಲ್ಲ, ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿ ಕಾಣಿಸುತ್ತದೆ. Nice, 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 very nice.
ಭಾರತಾಂಬೆಯ ಪಾದಾರವಿಂದಗಳಲ್ಲಿ ಅವರ ಚರಣಗಳಲ್ಲಿ ಶಿರವನ್ನು ಇಟ್ಟು ಇವತ್ತಿನ ದಿನದ ಈ 79ನೇ ಸ್ವತಂತ್ರ ದಿನಾಚರಣೆ ಹೊಯ್ಸಳ ಕ್ರೀಡಾಂಗಣದ ಈ ಸಭೆಯಲ್ಲಿ ಇರುವಂಥ ಎಲ್ಲ ಆತ್ಮೀಯರು, ಹೊರಗೆ ರಾಜ್ಯ ಸಂಕೋಲೆಯಲ್ಲಿ ಸಿಲುಕಿ ನರಳುತ್ತಿದ್ದ ನಮ್ಮ ದೇಶವನ್ನು ಬಂಧಮುಕ್ತಗೊಳಿಸಿ ಭಾರತಾಂಬೆಯ ಮಕ್ಕಳನ್ನು ಸ್ವತಂತ್ರವಾಗಿಸಿ ಭವ್ಯ ಭಾರತ ನಿರ್ಮಿಸಲು ತಮ್ಮ ತನು ಮನ ಅರ್ಪಿಸಿ ತ್ಯಾಗ ಬಲಿದಾನಗಳ ಮೂಲಕ ಪ್ರಾಣಾರ್ಪಣೆಯನ್ನು
ಆ್ಯಂಡ್ ಎಲ್ಲರೂ ಕೂಡ ಈ ಚಿಕ್ಕ ಇದರಲ್ಲಿ ಒಂದು ಚಿಕ್ಕ ಸಂಧಿ ಜಾಗದಲ್ಲಿ ಜಂಪ್ ಆಗಿ ಜಂಪ್ ಆಗಿ ಹೋಗ್ತಾ ಇದ್ರು. ನಾನು ಕೂಡ ಅವರ ಹಾಗೆ ಜಂಪ್ ಆಗಲು ರೆಡಿ ಆದೆ. ಹಿಂಗೆ ಕಾಲಿಡಬೇಕು, ಹಿಂಗೆ ಓಡಬೇಕು, ಜಂಪ್. ಅಯ್ಯೋ.
ನಮ್ಮ ಗಡಿಗಳನ್ನು ಸಂರಕ್ಷಿಸಲಾಗಿ
ಇಲ್ಲಿ ಎಲ್ಲ ಹಿಂಗೆ ಇರುತ್ತದೆ. This is ಎಲ್ಲ ಸಾರ್ವಜನಿಕ ಜಾಗವಲ್ಲವೇ? ಸೊ ಹಿಂಗೆ ಇರುವುದು ಕಾಮನ್. ಇಲ್ಲಿಂದ ಹಿಂಗೆ, ಇಲ್ಲಿಂದ ಹಿಂಗೆ, ಇಲ್ಲಿಂದ ಹಿಂಗೆ, ಓ ಓ ಓ ಅಯ್ಯಮ್ಮ ಓ. ಮತ್ತೆ ಹಿಂಗೆ ಹೋದರೆ ಇಲ್ಲಿ ಒಂದು ಚಿಕ್ಕ ಗೇಟ್ ಸಿಗುತ್ತದೆ. ಆ ಗೇಟಿಂದ ನಾವು ಇಲ್ಲಿಗೆ ಹೋದರೆ ಆ ಜಾಗ ಎಲ್ಲಿಗೆ ಹೋಗ್ತದೆ ಎಂದು ನಿಮಗೆ ಇವಾಗ ತೋರಿಸುತ್ತೇನೆ ನೋಡಿ. ಇಲ್ಲಿ ಪ್ರತಿಯೊಂದು ಕಡೆಗೂ ಒಂದೊಂದು ಚಿಕ್ಕ ಚಿಕ್ಕ ಗೇಟ್ಗಳಿದ್ದಾವೆ. ಅಲ್ಲಿ ನೋಡಿ, ಪಕ್ಕ ಆ ಗೇಟ್ ಒಂದಿದೆ, ಈ ಗೇಟ್ ಒಂದಿದೆ. ಈ ಎಲ್ಲ ಗೇಟ್ಗಳು ಒಂದೊಂದು ಮೂಲೆಗೆ ಕರೆದುಕೊಂಡು ಹೋಗುತ್ತದೆ. ಇಲ್ಲಿ ಕೂಡ ಬೈಕ್ಗಳು, ಅದುಗಳು ಇದುಗಳು ತುಂಬಾ ಇದ್ದಾವೆ. ಅಲ್ಲಿ ಕೂಡ ಗೇಟ್ ಇದಾವೆ, ಬಟ್ ಅವೆಲ್ಲ ಅಷ್ಟೊಂದು ತೆಗೆಯುವುದಿಲ್ಲ, ಅವೆಲ್ಲ ಜಾಸ್ತಿ ಕ್ಲೋಸ್ ಆಗಿರ್ತವೆ. ಇಲ್ಲಿ ಕೂಡ ಪೊಲೀಸ್ ಕಾವಲು ಇದೆ. ಇಲ್ಲಿ ಕೂಡ ಗಾಡಿಗಳು ಬಾಡಿಗಳು ಇದ್ದಾವೆ. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅಲ್ಲಿಗೆ ಜಂಪಾಗಿ ಜಂಪಾಗಿ ಕಾಂಪೌಂಡ್ ಅನ್ನು ಜಂಪ್ ಮಾಡುತ್ತಿದ್ದಾರೆ. ಅದು ಯಾಕೆಂದು ನನಗೂ ಕೂಡ ಗೊತ್ತಿಲ್ಲ. ಅವರು ಮಾಡುವಾಗ ನಂದು ಒಂದು ಇರಲಿ ಅಂತ ವಿಡಿಯೋ ತಕೊಂತ ಇದ್ದೆ. ಮಾಡ್ರಪ್ಪ ಮಾಡಿ. ನೆಕ್ಸ್ಟ್ ಇನ್ನೇನು ಆ ಸೈಡ್ ಆಯ್ತು. ಇನ್ನು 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 ನಾವು ಬ್ಯಾಕ್ ಸೈಡ್ ಗೇಟಿಗೆ ಹೋಗುವ ಟೈಮ್ ಬಂದಿದೆ. ಸೊ ಇದು ಬ್ಯಾಕ್ ಸೈಡ್ ಗೇಟ್ಗೆ ಹೋಗುವ ದಾರಿ. ನಾನು ಜಾಸ್ತಿ ಓಡಾಡುವ ದಾರಿ. ನನ್ನ ಸೈಕಲನ್ನು ಇಲ್ಲಿ ಒಂದು ಮೂಲೆಯಲ್ಲಿ ಬಿಟ್ಟು ಹಿಂಗೆ ಹೋದೆ. ಇಲ್ಲಿ ಒಂದು ಬೋರ್ಡ್ ಇತ್ತು, ಅದನ್ನು ನೋಡಿ ಜೈ ಹಿಂದ್ ಅಂದು ಮತ್ತೆ ಹಿಂಗೆ ಬಂದೆ. ಇಲ್ಲಿ ನೋಡಿ, ಒಂದು ನಿಮಗೊಂದು ತಮಾಷೆ ಆಗುವ ಒಂದು ವಿಷಯ ತೋರಿಸುವ ಸಮಯ. ಆ ಒಂದು ಚಿಕ್ಕ ಗೇಟ್ ಸಂದಿಯಲ್ಲಿ ಸಣ್ಣಗೆ ಇರುವವರು ಈಸಿಯಾಗಿ ಹೋಗಬಹುದು. ಬಟ್ ದಪ್ಪ ಇದ್ರೆ ಮಾತ್ರ ಆಗಲ್ಲ ಯಾರಿಗೂ. ನೋಡಿ ನೋಡಿ, ಈ ಅಜ್ಜಿ ತಾತಗಳಿಗಂತೂ ಆಗೋದೇ ಇಲ್ಲ.
ಅವರೊಬ್ಬರು ಅಂಕಲ್ಗೆ, ಇಲ್ಲಿ ಒಬ್ಬರು ಅಂಕಲು ಹತ್ತುವುದಕ್ಕೆ ತುಂಬಾ ಪ್ರಯತ್ನ ಮಾಡ್ತಾ ಇದ್ರು, ಬಟ್ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಆಮೇಲೆ ಇಲ್ಲಿ ಚಿಕ್ಕ ಚಿಕ್ಕ ಹುಡುಗರು ಅವರಿಗೆ ಸಹಾಯ ಮಾಡ್ತಾ ಇದ್ರು. ಅವರು ಕೂಡ ಗೇಟನ್ನು ಹತ್ತಿ ಶಬಾಷಿ ಹೇಳ್ತಾ ಮುಂದಕ್ಕೆ ಹೋದರೆ.
ಹಂಗೆ ಹಂಗೆ ಸುಮ್ಮನೆ. ಮುಸುಕ್ ತೋರಿಸ್ತೀರಾ?
ಅಲ್ಲಿ ನೋಡಿ, ಆ ಅಂಕಲ್ ಕೂಡ ಈಸಿಯಾಗಿ ಬರುವ ಹಾಗಿಲ್ಲ. ಆಮೇಲೆ ನಾವು ಕೂಡ ಹೆಂಗೋ ಅದರಲ್ಲಿ ತೋರಿಸ್ಕೊಂಡು ಬಂದ್ವಿ. ಇಲ್ಲಿ ನೋಡಿ, ಜಾಗ ಇಲ್ಲ ಅಂದ್ರು ಅವರು ಹೆಂಗೆಂಗೋ ಆಡ್ತಾ ಆಡ್ತಾ ಹತ್ತಿ ಜಂಪ್ ಆಗ್ತಾ ಇದ್ರು. ನಾನು ಕೂಡ ಹೆಂಗೋ ಬಂದು ಇಲ್ಲಿಗೆ ಲೈವ್ ಎಲ್ಲ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.